ಯಶಸ್ವಿನಿ ಗೃಹ ನಿರ್ಮಾಣ ಸಹಕಾರ ಸಂಘದ ವಿರುದ್ಧ ವಂಚನೆ ಆರೋಪ. ಸಂಘದ ಸದಸ್ಯರುಗಳಾದ ಡಾಕ್ಟರ್ ಚಂದ್ರಶೇಖರ್, ಮಹೇಂದ್ರ, ನಾಗರಾಜು, ಮಂಜುನಾಥ್ ಆರೋಪ. ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಘದ ವಂಚನೆ ಬಯಲಿಗೆಳೆದ ಸದಸ್ಯರು, ಸಂಘವು ಹಣ ಪಡೆದು ನಿವೇಶನ ನೀಡದೆ ವಂಚನೆ ಮಾಡಿದೆ. ಎರಡ್ ಸಾವಿರದ ಹನ್ನೆರಡರಿಂದ ಸುಮಾರು ಸಾವಿರದ ಇನ್ನೂರು ಜನರಿಂದ ಎಂಬತ್ತು ಕೋಟಿ ಹಣ ವಸೂಲಿ ಮಾಡಿದ್ದಾರೆ. ಎರಡು ಮೂರು ತಿಂಗಳುಗಳಲ್ಲಿ ನಿವೇಶನ ನೀಡುವುದಾಗಿ ಹೇಳಿ ಇದುವರೆಗೂ ನಿವೇಶನ ನೀಡಿಲ್ಲ. ಇಪ್ಪತ್ತೊಂದು ಬಡಾವಣೆ ಇದ್ದು ಯಾವುದಕ್ಕೂ ಸೂಕ್ತ ದಾಖಲೆ ಇಲ್ಲ. ಸಂಘದ ಆಸ್ತಿಗಳನ್ನ ಬೇರೆಯವರಿಗೆ ಅಡಮಾನ ಮಾರಿರುತ್ತಾರೆ. ಸಂಘದ ಕೆಲ ಮಾಜಿ ಹಾಗೂ ಹಾಲಿ ಪದಾಧಿಕಾರಿಗಳು ಆರಿಕೆ ಉತ್ತರ ನೀಡುತ್ತಿರುತ್ತಾರೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಗಮನ ಹರಿಸುವಂತೆ ಮನವಿ ಮಾಡಿದರು.
ನಮ್ಮ ಸಾವಿರದ ಇನ್ನೂರು ಜನಗಳಿಂದ ಸುಮಾರು ಎಂಬತ್ತು ಕೋಟಿ ಹಣನ ವಸೂಲಿ ಮಾಡಿರ್ತಾರೆ. ನಿವೇಶಗಳನ್ನ ಕೊಡ್ತೀವಿ, ವಿವಿಧ ವಿವಿಧ ಆಶೆಗಳನ್ನ ತೋರಿಸಿ ಇದುವರೆಗೂ ಅವರು ಸುಮಾರು ಎಂಬತ್ತು ಕೋಟಿ ಹಣವನ್ನು ತಗೊಂಡಿರ್ತಾರೆ. ಈ ರೀತಿ ಪಾಂಪ್ಲೆಂಟ್ಸ್ ಎಲ್ಲ ಮಾಡಿದ್ದಾರೆ, ಪ್ರೊಮೋ ವಿಡಿಯೋ ಮಾಡಿದ್ದಾರೆ, ಸಿನಿಮಾ ರೀತಿಯಲ್ಲಿ ಆಶ್ವಾಸನೆಗಳು ಕೊಟ್ಟಿದ್ದಾರೆ, ಪೊಲಿಟಿಷಿಯನ್ಸ್ ರೀತಿಗಳೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಇದಿಷ್ಟೇ ಆಗಿಯೂ ಕೂಡ ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ಇದು ಸ್ಟಾರ್ಟ್ ಆಗಿರೋದು ಎರಡು ಸಾವಿರದ ಹನ್ನೆರಡರಲ್ಲಿ. ಅದಾದಮೇಲೆ ಸರ್, ಮತ್ತೆ ಮತ್ತೆ ನಮ್ಮ ಸದಸ್ಯರುಗಳಿಗೆ ಲೆಟ್ರ್ ಕಳಿಸೋದು, ಫೋನ್ ಮಾಡೋದು, ಈ ರೀತಿ ಮಾಡಿ ಟೆಲಿಕಾಲರ್ಸ್ನ ಒಂದು ಹತ್ತು ಜನ ಟೆಲಿಕಾಲರ್ಸ್ನ ಇಟ್ಕೊಂಡು ಟೆಲಿಕಾಲರ್ಸ್ನ ಇಟ್ಕೊಂಡು ಎಲ್ಲ ಸದಸ್ಯರುಗಳಿಗೆ ಹಣ ಕಟ್ಟೋದಕ್ಕೆ ಪ್ರೆಷರ್ ಮಾಡಿ ಆ ಹಣವನ್ನು ವಸೂಲಿ ಮಾಡಿರ್ತಾರೆ. ನಮ್ಮ ನಿಸ್ಸಹಾಯಕರಾದಂಥ ಜನಗಳು ಅವ್ರು ಕೇಳಿ ಕೇಳಿದ ಟೈಮ್ಗೆ ಒಡವೆನೋ ವಸ್ತ್ರನೋ ಅಡವಿಟ್ಟು ಹೆಂಡತಿ ಕಾಣ್ದಂಗೆ ಗಂಡ, ಗಂಡ ಕಾಣ್ದಂಗೆ ಹೆಂಡತಿ ಮಾಡಿರೋರು. ಇಲ್ಲಿರೋರು ಸರ್ ಮ್ಯಾಕ್ಸಿಮಮ್ ಎಲ್ಲರೂ ಕೆಳ ಮಧ್ಯಮ ವರ್ಗದವರು, ಮಧ್ಯಮ ವರ್ಗದವರು, ಕೂಲಿ ಮಾಡೋರು ಸರ್ ತುಂಬ ಜಾಸ್ತಿ ಇರೋರು. ಅಫ್ಕೋರ್ಸ್ ಹಣವಂತರು ಇದ್ದಾರೆ, ಇಲ್ಲ ಅಂತೇನಿಲ್ಲ, ಆದರೆ ಜಾಸ್ತಿ ಇರುವಂಥವ್ರು ಕೂಲಿ ಮಾಡೋ ಜನಗಳು ಸರ್. ಈ ಇದು ನಮ್ಮ ಸೀನಿಯರ್ ಸಿಟಿಸನ್ ಕೂಡ ಇದ್ದಾರೆ, ರಿಟೈರ್ಡ್ ಎಂಪ್ಲಾಯೀಸ್ ಇದ್ದಾರೆ. ಈ ಎಲ್ಲ ಹಣನ ತಗೊಬಂದು ಈ ಸೊಸೈಟಿಯವ್ರಿಗೆ ಹಾಕಿದ್ದಾರೆ. ಇವರು ಸುಮಾರು ಇಪ್ಪತ್ತೊಂದು ಬಡಾವಣೆ ಮಾಡಿದ್ದಾರೆ ಸರ್. ಡಾಲರ್ಸ್ ಕಾಲೋನಿ ಅಂತ ಫಸ್ಟ್ ಶುರು ಮಾಡಿದ್ದಿವರು. ಆ ಡಾಲರ್ಸ್ ಕಾಲೋನಿನ ಇವರು ಆಶ್ವಾಸನೆ ಕೊಟ್ಟದ್ದು ಹೆಂಗಿತ್ತು ಅಂತಂದರೆ, ಬೆಂಗಳೂರಿನಲ್ಲಿರೋ ಡಾಲರ್ಸ್ ಕಾಲೋನಿಗಿಂತ ಚೆನ್ನಾಗಿ ನಿಮಗೆ ಡಾಲರ್ಸ್ ಕಾಲೋನಿ ಮಾಡಿಕೊಡ್ತೀವಿ, Mysuru dollars colony Bengaluru dollars ಕಾಲೋನಿಗಿಂತ ಚೆನ್ನಾಗಿರುತ್ತೆ, ಈ ಡಾಲರ್ಸ್ ಕಾಲೋನಿ ಮುಂದೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ನಿವೇಶನಗಳಾಗಿರ್ತವೆ ಅಂತ ಅಂದ್ಬಿಟ್ಟು ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ದುರಂತ ಏನು ಅಂತಂದರೆ, ನಾವು ಹೇಳಿ ಕೂಡ ಅವ್ರು ಹೇಳೋದನ್ನೆಲ್ಲ ನಂಬಿಟ್ವಿ. ಒಂದೇ ಜಾಗನ ಸಾವಿರದ ಇನ್ನೂರು ಜನಕ್ಕೆ ತೋರಿಸಿದ್ದಾರೆ ಸರ್. ಆ ಜಾಗ ಚೆನ್ನಾಗಿತ್ತು, ಒಂದೇ ಜಾಗನ ಸಾವಿರದ ಇನ್ನೂರು ಜನಕ್ಕೆ ತೋರಿಸಿದ್ದಾರೆ. ಆಮೇಲೆ ಸಂಘದ ಆಸ್ತಿ ಎಷ್ಟಿದೆ ಅಂದರೆ ಸದ್ಯಕ್ಕೆ ಒಂಬತ್ತು ಕೋಟಿ ಒಂಬತ್ತು ಎಕರೆ ಐದು ಕುಂಟೆ ಮಾತ್ರ ಸರ್. ಇದರಿಂದ ನಮಗೆ ಸಿಗೋ ಸೈಟು ಒಂದು ನೂರ ಎಂಬತ್ತರಿಂದ ನೂರ ತೊಂಬತ್ತು ಸೈಟ್ ಅಷ್ಟೇ. ಆದರೆ ಜನ ಇರೋದು ಎಷ್ಟು?